ಕಾವೇರಿ.
ಹ್ಞೂ ರಕ್ಷಿತಾ, ಬಾರೆ.
ಏ, ಅದೇನು ಇಲ್ಲ ಕಣೆ, ನಿಮ್ಮ ಅತ್ತಿಗೆ ಅವರ ಅಪ್ಪ ಅಮ್ಮ ಬಂದಿದ್ರಂತೆ, ಹೊರಟೋಗ್ಬಿಟ್ರಾ?
ಹೂನೆ, ಒಂದು ಅರ್ಧ ಗಂಟೆ ಆಯ್ತು ಹೋದ್ರು.
ಛೇ, ಅಯ್ಯೋ, ನಾನು ನೋಡ್ಬೇಕು ಅಂತಾನೆ ಬಂದೆ ಕಣೆ, ಹೊರಟೋಗ್ಬಿಟ್ರಾ? ಒಂದ್ ಅರ್ಧ ಗಂಟೆ ಮುಂಚೆ ಬಂದಿದ್ರೆ ನಾನು ನೋಡ್ಬೋದಿತ್ತು ಅವ್ರನ್ನ.
ಹೂನೆ, ಅವಾಗಲೇ ಬರೋದಲ್ವಾ?
ನಮ್ಮ ಅಮ್ಮ ಹಂಗಂದ್ರು ಕಣೆ, ಅವ್ರ ಅಪ್ಪ ಅಮ್ಮ ಬಂದಿದಾರಂತೆ ಅಂತ. ನೀರ್ ಹಿಡ್ಕೊಬರಕ್ ಹೋಗಿದ್ರಲ್ಲ, ಅವಾಗೇನೋ ಹೇಳಿದ್ರಂತಲ್ಲ ನಿಮ್ಮ ಅತ್ತಿಗೆ ಅವ್ರ ಅಪ್ಪ ಅಮ್ಮ ಬರ್ತಾರೆ ಅಂತ. ಅದನ್ನೇ ಅಮ್ಮ ಅಪ್ಪನ ಹತ್ರ ಮಾತಾಡ್ತಿದ್ರು. ನಾನ್ ತಡಿಯಪ್ಪ ಸ್ನಾನ ಮಾಡ್ಕೊಂಡ್ ಬಂದ್ಬಿಡೋಣ, ಅವ್ರ ಮುಂದೆ ಸ್ವಲ್ಪ ನೀಟಾಗಿರೋಣ ಅಂತ ಅನ್ಕೊಂಡೆ. ನೋಡಿದ್ರೆ ಬರೋ ಅಷ್ಟ್ರಲ್ಲಿ ಹೊರಟೆ ಹೋಗ್ಬಿಟ್ಟಿದಾರಲ್ಲ.
ಹೂನೆ, ಜಾಸ್ತಿ ಹೊತ್ತೇನು ಇರ್ಲಿಲ್ಲ ಅವರು. ಬಂದ್ರು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಹೊರಟ್ಬಿಟ್ರು. ಮತ್ತೆ ಅವರು ನಮಿಗೋಸ್ಕರ ಏನೇನೆಲ್ಲ ತಂದಿದ್ರು ಗೊತ್ತಾ?
ಏನ್ ತಂದಿದ್ರೆ? ಚಿನ್ನ ಬೆಳ್ಳಿ ಬಂಗಾರ ಏನಾದ್ರು ತಂದಿದ್ರಾ?
ಏ, ಅಲ್ಲ ಕಣೆ, ಹಿತ್ತಾಳೆ ಪಾತ್ರೆಗಳು, ಸ್ಟೀಲಿನ ಪಾತ್ರೆಗಳು, ಕೊಳಗ, ಆಮೇಲೆ ಬೆಳ್ಳಿ ದೀಪಗಳು, ಬೆಳ್ಳಿ ತಟ್ಟೆ, ಮತ್ತೆ ಫ್ರಿಡ್ಜ್ ಎಲ್ಲ ತಂದಿದ್ರು ಕಣೆ. ಆದ್ರೆ ಅಣ್ಣ ಯಾವುದು ಬೇಡ ಅಂತ ಹೇಳ್ಬಿಟ್ಟ. ಪಾಪ ಬೇಜಾರ್ ಮಾಡ್ಕೊಂಡು ತಗೊಂಡೋದ್ರು.
ಹೌದಾ? ರಾಮಮಾವ ಏನು ಬೇಡ ಅಂದ್ರ?
ಹೂನೆ, ಅಣ್ಣನ ಬಗ್ಗೆ ನಿಂಗೆ ಗೊತ್ತೇ ಗೊತ್ತಲ್ಲ, ಅಣ್ಣ ತುಂಬಾ ಸ್ವಾಭಿಮಾನಿ, ಬೇರೆಯವ್ರ ಹತ್ರ ಹಾಗೆಲ್ಲ ಏನು ಇಸ್ಕೊಳ್ಳೋದಿಲ್ಲ.
ರಾಮಮಾವ ತುಂಬಾ ಸ್ವಾಭಿಮಾನಿ. ಅದೇ ಆ ಜಾಗದಲ್ಲಿ ನಮ್ಮಮ್ಮ ಇದ್ದಿದ್ರೆ ಇನ್ನೂ ಕೇಳಿ ಕೇಳಿ ಇಸ್ಕೊಂಡ್ಬಿಟ್ಟಿರೋರು.
<laughs> ಹೋಗ್ಲಿ ಬಿಡು, ಬಾ. ಅದಕ್ಕೆ ಒಬ್ಬಟ್ಟು ಮಾಡಿದ್ರು ಬೆಳಿಗ್ಗೆನೆ, ಅತ್ತೆ ಮಾವ ಬರ್ತಾರೆ ಅಂತ, ಅಂದ್ರೆ ಅವ್ರ ಅಪ್ಪ ಅಮ್ಮ ಬರ್ತಾರೆ ಅಂತ ಒಬ್ಬಟ್ಟು ಬೋಂಡ ಎಲ್ಲ ಮಾಡಿದ್ರು. ಬಾ, ನೀನು ತಿನ್ನುವಂತೆ.
ಹ್ಞೂ ಆಯ್ತು. ನಿಮ್ಮ ಅತ್ತಿಗೆ ಏನ್ ಮಾಡ್ತಿದ್ದಾರೆ?
ಅದಕ್ಕೆನಾ, ಅದಕ್ಕೆ ಮಲ್ಕೊಂಡಿದ್ದಾರೆ ಕಣೆ. ಅವ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ಹೋದ್ರಲ್ಲ, ಅದಕ್ಕೆ ಒಂಥರ ಬೇಜಾರಾಯ್ತು ಅನ್ಸುತ್ತೆ, ಅದಕ್ಕೆ ಯಾಕೋ ಬೇಜಾರಲ್ಲಿ ಮಲಗಿದ್ದಾರೆ.
ಬೇಜಾರಾ? ಯಾಕೆ?
ಅದೇನೆ, ಅಪ್ಪ ಅಮ್ಮ ಬಂದೋದ್ರೆ ಬೇಜಾರಾಗಲ್ವಾ? ಇವತ್ತೊಂದಿನ ಇರಿ, ನಾಳೆ ಹೋದ್ರಾಯ್ತು ಅಂದ್ರೆ ಅವ್ರು ಕೇಳಲೇ ಇಲ್ಲ ಕಣೆ. ಪಾಪ ಅವ್ರಿಗೂ ಏನ್ ಕೆಲಸ ಇತ್ತು ಏನೋ, ಹೊರಟ್ಬಿಟ್ರು. ಅದಕ್ಕೆ ಅದೇ ಬೇಜಾರು.
ಓ ಹೌದೇನೆ, ಹೋಗ್ಲಿ ಬಿಡು ಪಾಪ. ಮತ್ತೆ ರಾಮಮಾಮ?
ಅಣ್ಣ ಇಲ್ಲೇ ಎಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ ಕಣೆ, ಎಲ್ಲಿ ಹೋದಂತಾನೆ ಗೊತ್ತಾಗ್ಲಿಲ್ಲ. ಏನು ಹೇಳೋದೇ ಇಲ್ಲಪ್ಪ ಇತ್ತೀಚೆಗೆ.
ಹೌದಾ, ಕೆಲ್ಸಕ್ಕೆ ಹೋದ್ರೇನೆ?
ಏ ಇಲ್ಲ ಕಣೆ, ಕೆಲ್ಸಕ್ಕೇನು ಹೋಗಿಲ್ಲ. ಇಲ್ಲೇ ಒಂದ್ 10 ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ನಪ್ಪ. 10 ನಿಮಿಷದಲ್ಲಿ ಏನ್ ತರಕ್ ಹೋದ್ನೋ. ಲೇ ರಕ್ಷಿತಾ, ಏನ್ ಗೊತ್ತಾ, ನಮ್ಮ ಅಣ್ಣ ಬೇರೆ ನಮ್ಮ ಅತ್ತಿಗೆನ ಸರಿಯಾಗಿ ಮಾತಾಡ್ಸಲ್ಲ ಕಣೆ. ಪಾಪ ನಮ್ಮ ಅತ್ತಿಗೆ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ನನಗೆ. ಹುಡುಗಿಯಾಗಿ ಅವ್ರ ಮೈ ಮೇಲೆ ಬಿದ್ದು ಮಾತಾಡಕ್ಕಾಗತ್ತೇನೆ?
ಹೌದೇನೆ? ಯಾಕೆ ಯಾಕೆಂತ ಮಾತಾಡ್ಸ್ತಿಲ್ಲ?
ಅದೇನೆ, ನಮ್ಮ ಅಣ್ಣನ ಫ್ರೆಂಡ್ ಅಲ್ವಾ ಕುಮಾರಣ್ಣ, ಅವರಿಬ್ರು ಸ್ನೇಹ ನಿನಗೆ ಗೊತ್ತೇ ಗೊತ್ತು. ಇಬ್ರು ಪ್ರಾಣ ಸ್ನೇಹಿತರು, ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಡೋದಿಲ್ಲ. ಕುಮಾರಣ್ಣಂಗೆ ನನ್ನಿಂದ ಅನ್ಯಾಯ ಆಗೋಗಿದೆ ಅಂತ ನಮ್ಮ ಅಣ್ಣನ ಫೀಲಿಂಗು.
ಛೇ, ಅದಕ್ಕೆ ಏನೇ ಮಾಡಕ್ಕಾಗುತ್ತೆ? ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನ ಇಷ್ಟಪಟ್ಟಿರೋದು, ನಿಮ್ಮ ಅಣ್ಣನ ಇಷ್ಟಪಟ್ಟು ಬೇರೆ ಯಾರನ್ನ ಮದುವೆ ಮಾಡ್ಕೊಳಕ್ಕಾಗತ್ತಾ?
ಅದೇ ಕಣೆ, ನನಗೂ ಅರ್ಥ ಆಗ್ತಿದೆ, ನಮ್ಮ ಅಣ್ಣಂಗೂ ಅರ್ಥ ಆಗುತ್ತೆ. ಆದ್ರೆ ಅವನು ಕುಮಾರಣ್ಣನ ಬಗ್ಗೆ ಯೋಚನೆ ಮಾಡ್ತಾನೆ. ನನ್ನ ಫ್ರೆಂಡಿಗೆ ಹಿಂಗಾಗೋಯ್ತಲ್ಲ, ಅದು ನನ್ನಿಂದ ಅಂತ, ನಾನು ಹೋಗಿದ್ದಕ್ಕಲ್ವಾ ಹೆಣ್ಣೋಡಕ್ಕೆ ಅವನ ಜೊತೆಗೆ ಹಿಂಗೆಲ್ಲ ಆಗಿದ್ದು ಅಂತ.
ಅಯ್ಯೋ, ಈ ರಾಮು ಅಮ್ಮಂದೊಂದು ಆಗೋಗಿರೋದನ್ನ ಇವಾಗ ಯೋಚನೆ ಮಾಡಿದ್ರೆ ಏನೇ ಬಂತು ಪ್ರಯೋಜನ? ಮುಂದೆ ಆಗೋದನ್ನ ಯೋಚನೆ ಮಾಡ್ಬೇಕು. ಪಾಪ ನಿಮ್ಮತ್ಕೆ ಅಪ್ಪ ಅಮ್ಮ ಎಲ್ಲಾರನ್ನೂ ಬಿಟ್ಬಿಟ್ಟು ಬಂದಿದ್ದಾರೆ, ಖುಷಿಯಾಗಿರ್ಬೇಕು ತಾನೆ ಅವ್ರ ಜೊತೆಗೆ.
ನನಗೂ ಅದೇ ಆಸೆ ಕಣೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಚೆನ್ನಾಗಿರ್ಬೇಕು ಖುಷಿ ಖುಷಿಯಾಗಿ. ನಮ್ಮ ಅತ್ತಿಗೆ ಎಷ್ಟು ಒಳ್ಳೆಯವ್ರು ಗೊತ್ತೇನೆ, ಪಾಪ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಅಂತ ಹೋಗ್ತಾರೆ. ಬಂದಿದ್ ಮೊದಲು ದಿನನೇ ಎಷ್ಟೊಂದೆಲ್ಲ ಕೆಲಸ ಮಾಡಿದಾರೆ ಗೊತ್ತಾ ಬೆಳಿಗ್ಗೆಯಿಂದ. ನನಗೆ ಮಾಡೋದಕ್ಕೆ ಯಾವ ಕೆಲಸನೂ ಉಳಿಸಿಲ್ಲ ಅವರು.
ಹೌದೇನೆ?
ಹೂನೆ, ಅದೇ ನನಗೆ ಬೇಜಾರು. ಅಣ್ಣ ನೋಡಿದ್ರೆ ಹಿಂಗ್ ಮಾಡ್ತಾನೆ, ಏನು ಅರ್ಥನೇ ಮಾಡ್ಕೋತಿಲ್ಲಪ್ಪ. ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಏ ರಕ್ಷಿತಾ, ಹೇಗಾದ್ರೂ ಮಾಡಿ ಅಣ್ಣ ಅದಕ್ಕೆ ಒಂದು ಮಾಡ್ಬೇಕಣೆ.
ಏ ಕಾವೇರಿ, ಅಲ್ಲ ಕಣೆ, ಅವರಿಬ್ರು ಗಂಡ ಹೆಂಡತಿ ಹೊಸ್ದಾಗ್ ಮದ್ವೆ ಆಗಿದ್ದಾರೆ. ನೀನ್ ಯಾವಾಗ್ಲೂ ಅವ್ರ ಮಧ್ಯದಲ್ಲಿದ್ರೆ ಅವರಿಬ್ರು ಮಾತಾಡೋದಾದ್ರೆ ಹೇಗೆ?
ಮತ್ತೆ ಏನೇ ಮಾಡೋದು, ನನ್ಗೆ ಇವಾಗ ಕಾಲೇಜ್ ಇಲ್ಲ, ಕಾಲೇಜ್ ಬೇರೆ ರಜೆ ಇದೆ. ಅಣ್ಣ ಬೇರೆ ಮನೆ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತಾನೆ. ಇನ್ ಎಲ್ಲಿಗೆ ಹೋಗ್ಲಿ ಹೇಳು?
ಈ ರಾಮು ಮಾಮ ಬೇರೆ ಎಲ್ಲೂ ಕಳ್ಸಲ್ಲ ನಿನ್ನ. ನಮ್ಮನೆ ಹತ್ರ ಕರ್ಕೊಂಡು ಹೋಗೋಣ ಅಂದ್ರೆ ನಮ್ಮಮ್ಮ ಮೊದಲೇ ಸರಿ ಇಲ್ಲ. ನಿನ್ ಜೊತೆ ಸೇರಿದ್ರೇನೆ ಕೈಯ ಕೈಯ ಅಂತಿರ್ತಾರೆ. ಇನ್ನು ನಿನ್ನ ಮನೆಗೆ ಕರ್ಕೊಂಡು ಹೋದ್ರೆ ಅಷ್ಟೇ. ಒಂದ್ ಕೆಲಸ ಮಾಡೋಣ ಇರು, ಬಾ ನಾವಿಬ್ರು ಭಾಗ್ಯ ಮನೆ ಹತ್ರ ಹೋಗೋಣ.
ಭಾಗ್ಯನ ಮನೆ ಹತ್ರನಾ? ಅಣ್ಣನ್ ಕೇಳಿದ್ರೆ ಬೇಡ ಅಂತಾನೆ ಕಣೆ.
ಏ ನಿಮ್ಮ ಅಣ್ಣಂಗೇನು ಹೇಳ್ಬೇಡ, ನಿಮ್ಮ ಅತ್ತಿಗೆ ಹೇಳ್ಬಿಟ್ ಬಾ. ನಿಮ್ಮ ಅಣ್ಣ ಬಂದು ಕೇಳಿದ್ರೆ ನಿಮ್ಮ ಅತ್ತಿಗೆ ಹೇಳ್ಕೊತಾರೆ.
ಹೌದಾ, ಹಂಗಂತ್ಯಾ?
ಹೂನೆ, ಯೋಚನೆ ಮಾಡ್ಬೇಡ. ನೀನೆ ತಾನೇ ಹೇಳ್ದೆ ಇವಾಗ ನಮ್ಮ ಅಣ್ಣ ಅದಕ್ಕೆನ ಒಂದ್ ಮಾಡ್ಬೇಕು ಅಂತ. ಅವ್ರು ಸ್ವಲ್ಪ ಟೈಮ್ ಕೊಡೋಣ, ಇಬ್ರು ಮಾತಾಡ್ಕೊಳ್ಳಿ, ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕಂದ್ರೆ ನೀನು ಅವ್ರ ಮಧ್ಯದಲ್ಲಿ ಇರ್ಬಾರ್ದು ಜಾಸ್ತಿ.
ಹೂನೆ, ಹಂಗೆ ಮಾಡೋಣ ಇರು. ಮತ್ತೆ ಇವಾಗ ಅದಕ್ಕೆ ಮಲಗಿದಾರಲ್ಲ.
ಮಲಗಿದಾರಾ? ಸರಿ, ಹಾಗಾದ್ರೆ ನೀನ್ ಬಾ ನನ್ನ ಜೊತೆ. ಮಲಗಿದ್ದಾರೆ ಅಂದ್ರೆ ಮಲ್ಕೊಳ್ಳಿ ಪಾಪ. ಇನ್ನೇನ್ 10 ನಿಮಿಷದಲ್ಲಿ ನಿಮ್ಮ ಅಣ್ಣ ಬರ್ತಾರಲ್ಲ, ಬಂದು ಎದೋಳಿಸ್ತಾರ ಅವರೇ. ಎದೋಳಿಸ್ತಾರೋ ಮಾತಾಡ್ತಾರೋ ನೋಡೋಣ. ಒಟ್ನಲ್ಲಿ ಅವರಿಬ್ರು ಮಾತಾಡಕ್ಕೆ ಪ್ರೈವೇಸಿ ಇದ್ರೆ ಸಾಕು.
ಆಯ್ತು ಕಣೆ, ಆಯ್ತು ನಡಿ ರಕ್ಷಿತಾ.
ಆಮೇಲೆ ರಾಮು ಅಮ್ಮ ಕೇಳಿದ್ರೆ ಏನ್ ಹೇಳ್ತೀಯಾ?
ಏನ್ ಹೇಳೋದು? ಹಾ, ಅದೇ ಅಣ್ಣ ಮುಂದಿನ ತಿಂಗಳಿಂದ ಕಾಲೇಜ್ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಭಾಗ್ಯ ಅವ್ರ ಅಣ್ಣಂದು ಬುಕ್ಸ್ ಇಸ್ಕೊಬರೋಣ ಅಂತ ಹೋಗಿದ್ದೆ ಅಂತ ಹೇಳ್ತೀನಿ.
ಹಾ, ಹಾಗೆ ಹೇಳಿದ್ರೆ ನೀನ್ ಬರ್ತಾ ಬುಕ್ ಇಟ್ಕೊಂಡೇ ಬರ್ಬೇಕಾಗತ್ತೆ.
ಅಯ್ಯೋ ನಡಿಯೆ, ನಮ್ಮ ಅಣ್ಣಂಗೆ ಏನ್ ಗೊತ್ತಾಗುತ್ತೆ ಯಾವ ಬುಕ್ ಅಂತ. ಏನೋ ಒಂದು ಹೇಳಿದ್ರಾಯ್ತು, ನಡಿ ಹೋಗೋಣ.
ಹ್ಞೂ ಬಾ, ಹೋಗೋಣ ಬಾ.
ರಾಮು, ಓ ಕುಮಾರ, ಬಾರೋ ಬಾ ಒಳಗೆ. ರಾಮು, ನೆನ್ನೆ ನಮ್ಮಮ್ಮ ಹಂಗೆಲ್ಲ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೊಂಡೇನೋ? ಛೇ ಛೇ, ಇಲ್ಲ ಬಿಡ, ತಪ್ಪು ನಂದು ಇತ್ತಲ್ವಾ ರಾಮು. ತಪ್ಪು ಇದ್ರಲ್ಲಿ ನಿಂದು ಏನೂ ಇಲ್ಲ ಕಣೋ. ನಾನು ಹೇಳಿದ್ದಕ್ಕಲ್ವಾ ನೀನ್ ಮದುವೆ ಮಾಡ್ಕೊಂಡಿದ್ದು. ನಮ್ಮಮ್ಮಂಗೂ ಒಂಥರ ಬೇಜಾರು ಕಣೋ, ಹೆತ್ಕರಳು ಅಂತಾರಲ್ಲ, ಮಗಂಗೆ ಹಿಂಗಾಗೋಯ್ತಲ್ಲ ಅಂತ ಅವರು ಸ್ವಲ್ಪ ಬೇಜಾರಲ್ಲಿ ಹಂಗೆ ಮಾತಾಡಿದ್ರು. ಅದನ್ನೆಲ್ಲ ನೀನ್ ತಲೆಗೆ ಹಾಕಬೇಡ. ಇಲ್ಲ ಬಿಡು, ಪರವಾಗಿಲ್ಲ, ಏನ್ ಮಾಡಕ್ಕಾಗುತ್ತೆ. ಆದ್ರೆ ಕುಮಾರ, ಯಾರಿಗ್ ಬೇಜಾರಾಗಿದ್ಯೋ ಇಲ್ವೋ ಗೊತ್ತಿಲ್ಲ ಕಣೋ, ನನಗಂತೂ ಎಷ್ಟು ಬೇಜಾರಾಗಿದೆ ಅಂದ್ರೆ ಅದನ್ನ ಮರ್ಯೋದಕ್ಕೆ ಆಗ್ತಿಲ್ಲ. ರಾತ್ರಿ ಹೊತ್ತು ನಿದ್ದೆನೇ ಬರಲ್ಲ ಕಣೋ, ನನ್ನ ಪ್ರಾಣ ಸ್ನೇಹಿತಗೆ ಹಿಂಗಾಗೋಯ್ತಲ್ಲ ಅಂತ. ರಾಮು ಬಿಡು, ಆಗಿದ್ದಾಯ್ತು. ನಿನ್ನೆಲ್ಲ ಅಷ್ಟೊಂದೆಲ್ಲ ಹೇಳಿದೀನಿ, ನೀನ್ ಆರಾಮಾಗಿರು. ಮತ್ತೆ ಕಾವ್ಯವ್ರು ಹೇಗಿದ್ದಾರೆ, ಮಾತಾಡಿದ್ಯಾ? ಇಲ್ಲ ಕಣೋ, ನಾನೇನು ಅವ್ರನ್ನ ಮಾತಾಡ್ಸಕ್ ಹೋಗಿಲ್ಲ. ಪಾಪ ಏನ್ ಅನ್ಕೊಂಡ್ರೋ ಏನೋ. ಅದು ಅಲ್ಲದೆ ಇವತ್ತು ಅವ್ರ ಅಪ್ಪ ಅಮ್ಮ ಬೇರೆ ಬಂದಿದ್ರು. ಒಂದ್ ಎತ್ತಿನ ಗಾಡಿ ತುಂಬಾ ಪಾತ್ರೆಗಳು, ಬೆಳ್ಳಿ ಪಾತ್ರೆಗಳು, ಹಿತ್ತಾಳೆ ಎಲ್ಲ ಏನೇನೋ ತಗೊಬಂದಿದ್ರು ಕಣೋ. ಫ್ರಿಡ್ಜ್ ಕೂಡ ತಂದಿದ್ರು. ಆದ್ರೆ ನಾನು ಅದ್ಯಾವ್ದೂ ತಗೊಳ್ಳಿಲ್ಲ ಕಣೋ, ವಾಪಸ್ ತಗೊಂಡೋಗಿ ಅಂತ ಹೇಳ್ಬಿಟ್ಟೆ. ಹಾ, ವಾಪಸ್ ತಗೊಂಡೋಗಿ ಅಂತ್ಯಾ? ಹೇ ಮುಟ್ಟಾಳ, ಯಾಕೋ ಹಂಗನ್ನಕೋದೆ? ಇಲ್ಲ ಕಣೋ, ನನ್ನ ಸ್ವಾಭಿಮಾನಕ್ಕೆ ಅಡ್ಡಿ ಆಗುವಂಥದ್ದನ್ನ ನಾನು ಯಾವುದನ್ನು ಮಾಡೋದಿಲ್ಲ. ಏ ಸುಮ್ನಿರೋತ್ತ, ಸ್ವಾಭಿಮಾನತೆ ಸ್ವಾಭಿಮಾನ. ಅದನ್ನೆಲ್ಲ ತಗೊಂಡಿದ್ರೆ ಕಾವ್ಯಂಗೂ ಸಂತೋಷ ಆಗ್ತಿತ್ತು, ಅವ್ರ ಅಪ್ಪ ಅಮ್ಮ ತಂದ್ಕೊಟ್ಟಿರೋದು ಅಂತ. ನೀನಿಂಗ್ ಬೇಡ ಅಂದ್ರೆ ಅವ್ರ ಅಪ್ಪ ಅಮ್ಮ ಏನ್ ಅನ್ಕೋಬೇಡ, ಮತ್ತೆ ಕಾವ್ಯ ಏನ್ ಅನ್ಕೋಬೇಡ. ಅದೇನೋ ಗೊತ್ತಿಲ್ಲ ಕಣೋ, ನನ್ಗೆ ಅನ್ಸಿದ್ದನ್ನ ನಾನು ಹೇಳ್ಬಿಟ್ಟೆ. ಅವರು ಮೊದ್ಲಿಗೆ ಬೇಜಾರ್ ಮಾಡ್ಕೊಂಡ್ರು, ಆಮೇಲೆ ಹೋಗ್ಲಿ ಬಿಡಪ್ಪ, ನೀವಿಬ್ರು ಚೆನ್ನಾಗಿದ್ರೆ ಸಾಕು ನನಗೆ ಅಂದ್ರು ಕಣೋ. ಹೋಗ್ಲಿ ಬಿಡು. ಮತ್ತೆ ಊಟ ಗಿಟ ಮಾಡಿದ್ರಾ? ಹೂನೋ, ಮನೇಲಿ ಒಬ್ಬಟ್ಟೆಲ್ಲ ಮಾಡಿದ್ರು, ಊಟ ಮಾಡ್ಕೊಂಡೇ ಹೋದ್ರು. ಯಾರು, ಕಾವ್ಯ ಮಾಡಿದ? ಹೂನೋ, ಅವರೇ ಮಾಡಿರೋದು. ನಾನ್ ನೋಡು ನೀನ್ ನಿಲ್ಸ್ಕೊಂಡೇ ಮಾತಾಡ್ತಿದ್ದೀನಿ, ಬಾ ನೀನು ಊಟ ಮಾಡು ಬಾ. ಇರ್ಲಿ ಇಲ್ಲಿ ಕಣೋ, ಪರವಾಗಿಲ್ಲ. ನೀನ್ ಬೇರೆ ನೆನೆ ಬೇಜಾರ್ ಮಾಡ್ಕೊಂಡು ಹತ್ಕೊಂಡು ಹೋಗ್ಬಿಟ್ಟಿಯಲ್ಲ, ಯಾಕೋ ನನಗೂ ರಾತ್ರಿ ಎಲ್ಲ ನಿದ್ದೆ ಬರ್ಲಿಲ್ಲ. ಏನೋ ಒಂಥರ ಸಂಕಟ ಆಗ್ತಿತ್ತು ಕಣೋ. ನಾನು ನೀನು ಹೋದ ಜನ್ಮದಲ್ಲಿ ಏನಾದ್ರು ಅಣ್ಣ ತಮ್ಮ ಆಗಿದ್ವೇನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಫ್ರೆಂಡ್ಸ್ ಆಗಿದ್ದೀವಿ. ನಿನಗ್ ನೋವಾದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ. ನನಗೂ ಅಷ್ಟೇ ಕುಮಾರ, ನಿನಗೇನಾದ್ರು ಅನ್ಯಾಯ ಆಯ್ತು ನೋವಾಯ್ತು ಅಂದ್ರೆ ನನಗೂ ಸಹಿಸ್ಕೊಳಕ್ಕಾಗಲ್ಲ ಕಣೋ. <laughs> ನಾವಿಬ್ರು ಬಾಲ್ಯದಿಂದ ಫ್ರೆಂಡ್ಸ್ ಅಲ್ವಾ, ಅದಕ್ಕೇನೆ. ಇಲ್ಲಿ ಇರ್ಲಿ. ಏನಿದು ಕೈಯಲ್ಲಿ? ಇದಾ ಹಣ್ಣುಗಳು ಕಣೋ.
ಸ್ವಲ್ಪ ಹಣ್ಣು ಮತ್ತೆ ತರಕಾರಿ ತಗೊಂಡೆ. ಹೌದೇನೋ? ಕಾಸಿತ್ತೇನೋ? ಕಾಸೇನಾದ್ರು ಬೇಕಿತ್ತಾ? ಇಲ್ಲ ಕಣೋ, ಇತ್ತು ಕಾಸು. ಮೊನ್ನೆ ಹಬ್ಬದಲ್ಲಿ ಕಬ್ಬು ಮಾರಿದ್ನಲ್ಲ, ಅದನ್ನ ಚೀಟಿ ಹಾಕೋಣ ಅಂತ ಎತ್ತಿಟ್ಟಿದ್ದೆ. ಆದ್ರೆ ಇವಾಗ ಕಾವ್ಯವ್ರು ಬೇರೆ ಮನೇಲಿದ್ದಾರೆ. ಅವ್ರ ಮನೇಲಿ ಹಣ್ಣು ತರಕಾರಿ ಎಲ್ಲ ಚೆನ್ನಾಗಿ ತಿಂತಿದ್ರೋ ಏನೋ. ನಮ್ಮನೆಗೆ ಬಂದು ನಾವೇನ್ ತಿಂತೀವೋ ಅದೇ ತಿನ್ನಕ್ಕಾಗುತ್ತಾ? ಅದಕ್ಕೆ ತಗೊಂಡೆ ಕಣೋ. ಓ ಹಂಗೇನೋ? ಇಲ್ಲಿ ಇಲ್ಲಿ. ಸರಿ ಬಾರ, ಒಳಗಡೆ ಕೂತ್ಕೊಂಡು ಮಾತಾಡೋಣ. ಏ ಇಲ್ಲ ಕಣೋ ರಾಮು, ನಾನು ಹೊರಡ್ತೀನಿ. ನಾನು ಬಂದಿರೋದು ಅಮ್ಮಂಗೇನು ಹೇಳಿಲ್ಲ, ಸುಮ್ಮನೆ ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಲೇಟ್ ಆಯ್ತು ಅಂದ್ರೆ ಎಲ್ಲೋದಂತ ಹುಡುಕೋ ಬಂದ್ಬಿಡ್ತಾರೆ. ನಾನು ಇನ್ನೊಂದಿನ ಸಿಗ್ತೀನಿ. ಸರಿ ಬರ್ತೀನಿ ಕಣೋ. ಹಾ ಸರಿ ಕಣೋ ಕುಮಾರ, ಆಯ್ತು. ಕಾವೇರಿ, ಅಮ್ಮ ಕಾವೇರಿ, ಕಾವೇರಿ ಏನ್ ಮಾಡ್ತಿದ್ಯಮ್ಮ? ಇದೇನಿದು ಮನೆ ಇಷ್ಟೊಂದು ನಿಶಬ್ದವಾಗಿದೆಯಲ್ಲ, ಡೋರ್ ಬೇರೆ ಓಪನ್ ಇದೆ.
ತಲೆನೋವು. ಕಾವೇರಿ, ಸ್ವಲ್ಪ ವಿಕ್ಸ್ ಇದ್ರೆ ಕೊಡ್ತೀಯಾ? ವಿಕ್ಸು ಜಂಡು ಬಾಂಬು ಇದ್ರೆ ಕೊಡು, ತುಂಬ ತಲೆ ನೋಯ್ತಿದೆ. ಕಾವೇರಿ.
ಅಯ್ಯೋ ಪಾಪ, ಅವ್ರ ಅಪ್ಪ ಅಮ್ಮ ಹೋದ್ರು ಅಂತ ತುಂಬ ತಲೆಗಚ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ, ಅದಕ್ಕೆ ತಲೆನೋವು ಬಂದಿರಬೇಕು. ಕಾವೇರಿ ಎಲ್ಲೋದ್ಲು?
ಅಮ್ಮ, ಆಗ್ತಾ ಇಲ್ಲ ನನಗೆ ತಲೆನೋವು.
ಮೊನ್ನೆ ವಿಕ್ಸ್ ತಂದಿದ್ನಲ್ಲ, ಎಲ್ಲೋಯ್ತು? ಹಾ ಅಲ್ಲಿಟ್ಟಿದ್ದೀನಲ್ಲ. ನಾನು ಹೋಗಿ ವಿಕ್ಸ್ನ ಕೊಡ್ಲಾ ಇಲ್ಲ ಹಚ್ಚಲಾ? ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ.
ಅಪ್ಪ, ಅಯ್ಯೋ ದೇವ್ರೆ, ವಿಪರೀತ ತಲೆನೋವು ಸಿಡ್ದು ಹೋಗ್ತಿದೆ ನನ್ನ ತಲೆ. ಅಪ್ಪ ಆಗ್ತಾ ಇಲ್ಲ. ಅಮ್ಮ, ಅಮ್ಮ.
ಇಲ್ಲ ಇಲ್ಲ, ಪಾಪ ಅವ್ರನ್ನ ಎದೊಳ್ಸೋಕ್ಕಾಗಲ್ಲ, ನಾನೇ ಹಚ್ಚೋಣ. ಇಂಥ ಟೈಮಲ್ಲಿ ಮಾತಾಡದೇ ಇದ್ರೆ ತಪ್ಪಾಗುತ್ತೆ. ಅಯ್ಯೋ ದೇವ್ರೆ, ಜ್ವರ ಬಂದಿರೋ ಆಗಿದೆ. ಯಾಕೆ ಬಂತು ಜ್ವರ? ಕಾವ್ಯ ಅವರೇ, ಏನಾಗಲ್ಲ ಏನಾಗಲ್ಲ, ವಿಕ್ಸ್ ಹಚ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ತಲೆನೋವೆಲ್ಲ ಹೊರಟೋಗುತ್ತೆ, ಆರಾಮಾಗಿ ಮಲ್ಕೊಳ್ಳಿ ನೀವು.
ತುಂಬ ತಲೆ ನೋಯ್ತಿದೆ, ತುಂಬ ತಲೆ ನೋಯ್ತಿದೆ ರೀ. ಕಾವೇರಿಯಲ್ಲಿ?
ಗೊತ್ತಿಲ್ಲ ಎಲ್ಲಿ ಹೋಗಿದ್ದಾಳೋ ಅಂತ. ನಾನು ಅವಳನ್ನೇ ಹುಡುಕ್ತೆ, ಮನೇಲೆಲ್ಲೂ ಕಾಣಿಸ್ತಿಲ್ಲ.
ಯಾಕೋ ಜ್ವರ ಬರೋ ಥರ ಆಗ್ತಿದೆ.
ಹೌದು ಕಾವ್ಯ ಅವರೇ, ನಿಮಗೆ ಜ್ವರ ಬಂದಿದೆ. ಒಂದು ನಿಮಿಷ ಇರಿ, ನಾನು ಹೋಗಿ ಕಷಾಯ ಮಾಡ್ಕೊಂಬರ್ತೀನಿ.
ಅಯ್ಯೋ ಬೇಡ, ನಿಮ್ಗೆ ಯಾಕೆ ತೊಂದರೆ ನನ್ನಿಂದ? ಬೇಡ ಬಿಡಿ.
ಇಲ್ಲ ಕಾವ್ಯ ಅವರೇ, ನಾನು ಮಾಡ್ಕೊಬರ್ತೀನಿ ರೀ, ತುಂಬ ಜ್ವರ ಇದೆ ನಿಮಗೆ. ಒಂದು ನಿಮಿಷ ಬಂದೆ.
ಅಯ್ಯೋ ಬೇಡ ಬನ್ನಿ, ನನ್ಗೆ ಯಾವ ಕಷಾಯನೂ ಬೇಡ.
ಕಾವ್ಯ ಅವರೇ, ತಗೊಳ್ಳಿ ತಗೊಳ್ಳಿ, ಕಷಾಯ ಮಾಡ್ಕೊ ಬಂದಿದ್ದೀನಿ. ನಿಧಾನ ನಿಧಾನ ತಗೊಳ್ಳಿ.
ಅಯ್ಯೋ ನೀವು ಯಾಕೆ ತೊಂದರೆ ತಗೊಳಕ್ ಹೋದ್ರಿ? ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಸರಿ ಹೋಗ್ತಿತ್ತು.
ಪರವಾಗಿಲ್ಲ ಪರವಾಗಿಲ್ಲ, ಕುಡೀರಿ. ಇದನ್ನ ಕುಡಿದು ಅರ್ಧ ಗಂಟೆಗೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಹಾ ಕುಡಿ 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 ಅದನ್ನ. ನೀವೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ.
ನೀವು?
ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ನೀವು ಮಲ್ಕೊಳ್ಳಿ.
ಸರಿ.